ಮತ್ತೇನು ಭಾಳ ಹಸಿವು ಆಗೈತಿ ನಿಂಗೆ?
ಭಾಳ ಏನಾಗಲಿಲ್ಲ.
ಆಯಿತು, ನಾ ಏನಾದ್ರು ತಿನ್ನಾಕನು ತೊಗೊಂಬರೋಣ ಅಂತಂದು ಗಡ್ಬ ಅಲ್ಲ, ನಿಂಗೆ ಅಲ್ಲಿ ಏನಾದ್ರು ತಿನ್ಲಿ ಅಂತ ತೊಗೊಂಬ, ಮತ್ತು ಆಮೇಲೆ ಹಂಗೆ ಏನು ಮಾಡ್ಕೊಂಡು ಬಂದೆ ಗಡ್ಬಡಿ.
ಯಾರಿಗಂತ ಹಾಕಿದ್ದೀನಿ.
ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel SANGALI'S ENTERTAINMENT channel ಒಳಗೆ ಹೋಗೋಣ, ಡೈಲಿ ವ್ಲಾಗ್ ನೋಡೋಣ, ರಿಮೇಕ್ ಸಾಂಗ್ ನೋಡೋಣ, ವಡಪ ಒಗಟು ನಮ್ಮದೆಲ್ಲ ನಾವು ಮಾಡಿದ ಗೇಮು ಅದೆಲ್ಲ ನೋಡೋಣ. ಮತ್ತು ರಿಮೇಕ್ ಸಾಂಗ್ ನಾವು ಯಾವ ಥರ ಸಾಂಗ್ ಇದೆಯಲ್ಲ ಅದೇ ಥರ ನಾವು ಅದಕ್ಕೆ ನಾವು ಹೆಜ್ಜೆ ಹಾಕ್ತೀವಿ, ಅದೆಲ್ಲ ನಮ್ಮದು ವಿಡಿಯೋಸ್ ಒಳಗೆ ಅದಾವ. ಆಮೇಲೆ ನಮ್ಮ ವಿಡಿಯೋ ಮಾಡೋ ಉದ್ದೇಶ ಏನು ಗೊತ್ತಾ? ಸಂಬಂಧಗಳನ್ನ ಗಟ್ಟಿ ಇಡೋದು. ಎಷ್ಟಾಗ್ತದ ಅಷ್ಟು ಅವರ ಜೊತೆ ಯಾರೇ ಇರಲಿ ಮನೆಯೊಳಗೆ, ಗಂಡ ಹೆಂಡತಿ ಮಕ್ಕಳು, ನಮ್ಮ ಜೊತೆ ನಮ್ಮ ಅತ್ತೆಯವರು ಇದ್ದರೆ, ಇಲ್ಲಾಂದರೆ ನಮ್ಮ ತಾಯಿ ಇದ್ರೆ, ಆಮೇಲೆ ನಮ್ಮ ತಂದೆಯವರು ಇದ್ದರೆ, ಯಾರು ನಮ್ಮ ಮನೆಯೊಳಗೆ ಇರ್ತಾರಲ್ಲ ಅವ್ರ ಜೊತೆ ಅವ್ರ ಮನಸ್ಸು ಮಾತ್ರ ನೋಯಿಸೋದು ಬೇಡ. ಯಾಕಂದರೆ ಅವರು ಭಾಳ, ಅವ್ರದ್ದು ನಮಗೆ ಭಾಳ ಅವಶ್ಯಕತೆ ಇರ್ತದೆ, ಅವ್ರಿಗೂ ಅನಿವಾರ್ಯ ಆಗಿರ್ತದೆ. ಏನೋ ಒಂದು ಇದರಿಂದ ಅವ್ರ ಅವ್ರಿಗೂ ಭಾಳಷ್ಟು ನೋವುಗಳು ಇರ್ತಾವ. ನಮ್ಮ ಸಲುವಾಗಿ ಅವ್ರು ನಗ್ನಗ್ತಾ ಇರ್ತಾರೆ, ಖುಷಿಯಿಂದ ಇರ್ತಾರೆ. ನಮಗೆ ಬೇಜಾರು ಮಾಡಬಾರ್ದು ಅಂತ ಹೇಳಿ ಅವರೆಲ್ಲ ಇದು ಮಾಡ್ಕೋತಾರೆ. ಅವ್ರು ಏನೋ ಅವ್ರ ಮನಸ್ಸಿಗೆ ಅಂದ ನೋವು ಮಾಡೋದು ಬೇಡ ಅಂತ ಹೇಳಿ ನಾವು ಎಷ್ಟಾಗ್ತದೆ ಅಷ್ಟು ಸಂಬಂಧನ ಗಟ್ಟಿ ಇಡೋದೇ ನಾವು ಈ ವಿಡಿಯೋ ಒಳಗೆ ಹೇಳ್ತಾ ಇದ್ದೀವಿ. ಯಾರು ನಮ್ಮ ಮನೆಯೊಳಗೆ ಕೆಲಸ ಮಾಡ್ತಾರಲ್ಲ ಅವ್ರಿಗೂ ಸಹಿತ ಪ್ರೀತಿಯಿಂದ ಅವ್ರಿಗೂ ನೋಡ್ಕೊಳ್ಳೋದು, ಅವ್ರಿಗೂ ಯಾವ ಥರ ಇದು ಮಾಡ್ಕೊಳ್ಳೋದು ಅದು ನಮ್ಮ ಮನೆಯಲ್ಲಿದೆ. ಯಾಕಂತಂದರೆ ಯಾರಲ್ಲೂ ಭೇದ ಭಾವ ಅಂತ ಇಲ್ಲ. ಅವ್ರು ಬಂದರು ಇವ್ರು ಬಂದರು, ಏನೋ ಒಂದು ಕೆಲಸ ಅಂತ ನಮ್ಮ ಮನೆ ಒಳಗೆ ಮಾಡಕ್ಕೆ ಬಂದರು, ಆರ್ಟಿಸ್ಟ್ ಅವ್ರು ಬಂದರು, ಆಮೇಲೆ ಬಣ್ಣ ಹಚ್ಚಲಿಕ್ಕೆ ಬಂದರು, ಏನೋ ಒಂದು ಕೆಲಸ ನಮ್ಮ ಮನೆಯೊಳಗೆ ಅವ್ರು ಬಂದ್ರಂದರೆ ಅವರಿಗೆ ನಾವು ಪ್ರೀತಿಯಿಂದ ಎಷ್ಟಾಗ್ತದೆ ನಮ್ಮ ಕೈಯಿಂದ ನಾವು ಅವ್ರಿಗೆ ಸಹಾಯ ಮಾಡ್ತೀವಿ. ಯಾಕೆ ಇದೆಲ್ಲ ನಾವು ಈ ವಿಡಿಯೋ ಒಳಗೆ ತೋರಿಸೋ ಉದ್ದೇಶ ಅಂತಂದ್ರೆ ಈಗಿನ ಸಂಬಂಧಗಳನ್ನ ಈಗ ಉಳ್ದಿಲ್ಲ. ಅದ್ರ ಸಲುವಾಗಿ ಆ ಸಂಬಂಧನ ಗಟ್ಟಿಗಿಡೋಣ. ಒಬ್ಬರಿಗೆ ಒಂದು ಸ್ವಲ್ಪ ಮಾತಾಡ್ಬಿಟ್ಟು ಅಂದ್ರೆ ಅವ್ರ ಮನ್ಸಿಗೆ ನೋವಾಗ್ಬಿಡ್ತದೆ. ಅದಕ್ಕೆ ಅದು ಮಾತಾಡೋದು ಬೇಡ. ಆಮೇಲೆ ಎಷ್ಟಾಗ್ತದ ಅವ್ರ ಮೂಡು ನೋಡ್ಕೊಂಡು ಮಾತಾಡೋಣ, ಪ್ರೀತಿಯಿಂದ ಅವ್ರಿಗೆ ತಿಳಿಸಿ ಹೇಳೋಣ. ನಮ್ಮ ಕೈಯಿಂದ ಎಷ್ಟಾಗ್ತದ ಅಷ್ಟು ಬದಲಾವಣೆ ಮಾಡೋಣ. ಆಗ್ಲಿಲ್ಲ ಅಂದರೆ ಆಯ್ತು ಬಿಡಿ ಅಂತ ಹೇಳಿ ಬಿಟ್ಟು ಬಿಡೋಣ ಅವ್ರ ಪಾಡಿಗೆ ಅವರಿಗೆ. ಖರೆ ಏನು ಮಾಡೋಣ, ನಮ್ಮ ಖುಷಿ ಏನು ಮನೆಯೊಳಗಿರುವಂಥ ವಾತಾವರಣ ನಾವು ಒಂಥರ ಜಗಳದ ವಾತಾವರಣ ಮಾಡ್ಕೊಳ್ಳೋದು ಬೇಡ. ನಮ್ಮ ಉದ್ದೇಶ ಅದ ಅದ. ಇವತ್ತು ಯಾವ ವಾರ ಗೊತ್ತಾ? ಇವತ್ತು ಬುಧವಾರ. ಅದಕ್ಕೆ ಬುಧವಾರ ದಿನದಿಂದ ನಾನು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಈ ಲಾಗಲ್ಲಿ ನಾ ಏನೇನು ಮಾಡ್ತಾ ಇದ್ದೀನಿ ಗಡಿಬಿಡಿ ಗಡಿಬಿಡಿ ಮಾಡ್ಕೊತ. ಈ ಆರ್ಟಿಸ್ಟ್ ಅವ್ರು ಬಂದಾಗ ನನಗೆ ಸರಿಯಾಗಿ ವಿಡಿಯೋಗಳು ಮಾಡಲಿಕ್ಕಾಗಿಲ್ಲ. ಆದರೂ ನೀವೆಲ್ಲ ಇಷ್ಟೊಂದು ವಿಡಿಯೋಗಳು ನೋಡಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತಾಯಿದೆ. ಯಾಕಂದರೆ ನನಗೆ ಕರೆಕ್ಟ್ ಟೈಮಲ್ಲಿ ಕ್ಯಾಮೆರಾ ತೊಗೊಂಡು ಅದು ಕ್ಯಾಮೆರಾ ಅಲ್ಲಿ ಮಾತಾಡುವಾಗ, ಯಾಕಂದ್ರೆ ನಾವೆಲ್ಲ ಅದೆಲ್ಲ ಏನು ಮಾಡ್ತಾ ಇದೀವಲ್ಲ ಡಿಸೈನ್ಸ್ ಅದೆಲ್ಲ ನಾವು ನಮ್ಮ ಹೋಮ್ ಟೂರ್ ಒಳಗೆ ತೋರ್ಸವ್ರಿದೀವಿ. ನಮ್ದು ಒಂದು ಹೋಮ್ ಟೂರ್ ಬರೋದದ, ಅದ್ರ ಸಲುವಾಗಿ ನಾವು ಇದೆಲ್ಲ ಮಾಡಿಸ್ತಾ ಇದ್ದೀವಿ. ಇವಾಗ ಇವತ್ತು ಹೇಳ್ತಾ ಇದ್ದೀನಿ ನಿಮ್ಗೆ ಹೋಮ್ ಟೂರ್ ಸಲುವಾಗಿ ನಮ್ಮ ಮನೆ ಹೊಸ ಮನೆ ಮತ್ತು ಎಲ್ಲ ನಮ್ಗೆ ಏನೇನು ಬೇಕಲ್ಲ ಮನೆ ರಿನೋವೇಟ್ ನಾವು ಮಾಡ್ತಾ ಇದ್ದೀವಿ. ಅದ್ರ ಸಲುವಾಗಿ ಒಂದು ಸ್ವಲ್ಪ ಸ್ವಲ್ಪ ಎಲ್ಲೆಲ್ಲಿ ಎಲ್ಲೆಲ್ಲಿ ಅದು ಲಾಗ್ ಒಳಗೆ ನಿಮ್ಗೆ ಡಿಸೈನ್ಸ್ ಕಾಣಿಸ್ತಾ ಇದಾವ ಎಲ್ಲ ಪೂರ್ತಿ ನಾನು ನಿಮ್ಗೆ ನನ್ನ ಅಭಿಮಾನಿ ದೇವ್ರುಗಳು ಕೇಳ್ಯಾರ, ನಿಮ್ಮ ಹೋಮ್ ಟೂರ್ ಮಾಡಿ ಮೇಡಮ್ ಚೆನ್ನಾಗಿರ್ತದ ಅಂತ ಹೇಳಿದಾರೆ. ನಾವು ಒಂದೊಂದಾಗಿ ಡಿಟೇಲ್ ಆಗಿ ನಿಮಗೆಲ್ಲ ಯಾವ್ಯಾವ ರೀತಿ ಏನೇನು ಮಾಡಿಸಿದ್ದೀವಲ್ಲ ನಿಮಗೆ ಹೇಳೋ ಸಲುವಾಗಿ ನಿಮ್ಮ ಸಲುವಾಗಿ ಇದೆಲ್ಲ ನಾವು ಮಾಡ್ತಾ ಇದ್ದೀವಿ. ಆಮೇಲೆ ನೀವು ನಮಗೆ ಕೆಲಸ ಕೊಟ್ಟಿದ್ದೀರಾ, ನೀವು ಹೋಮ್ ಟೂರ್ ಮಾಡಂತ ಹೇಳಿ ಇಷ್ಟೊಂದು ನನ್ನ ನಮಗೆ ಜವಾಬ್ದಾರಿ ಕೊಟ್ಟು ಇಷ್ಟೊಂದು ಕೆಲಸ ನಮ್ಮ ಕಡೆಯಿಂದ ಮಾಡಿಸಿ ನಮಗೆ ಇಷ್ಟೊಂದು ಬ್ಯೂಸಿ ಮಾಡಿದವ್ರು ನೀವು. ಅದಕ್ಕೆ ನಾವು ಏನು ಮಾಡ್ತೀವಿ, ಇವತ್ತು ಅವ್ರ ಆರ್ಟಿಸ್ಟ್ ಅವ್ರ ಕೆಲಸ ಮುಗಿತದ ಅಂತ ಇದ್ದಾರೆ, ನೋಡೋಣ ಏನೇನಾಗ್ತದೆ, ಏನು ಇವತ್ತು ಮುಗಿಸ್ತಾರೋ ಏನು ನಾಳೆ ಮುಗಿಸ್ತಾರೋ ಗೊತ್ತಿಲ್ಲ. ಆದರೂ ಚೆನ್ನಾಗಿ ಕೆಲಸ ಅಂತೂ ಮಾಡಿದಾರೆ. ಅವ್ರ ಫೋನ್ ನಂಬರು ಅವ್ರದ್ದು ಏನೇನು ಅವ್ರಿಗೆ ನಾವು ಏನೇನು ಮಾಡ್ತೀವಿ ಅದೆಲ್ಲ ನೋಡೋಣ. ಮತ್ತು ನಾನು ನನ್ನ ಕೆಲಸ ಶುರು ಮಾಡ್ತೀನಿ. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ಮಾತಾಡ್ಕೋತ ಕೂತೆ ಅಂದರೆ ನಿಮಗೂ ಅಷ್ಟು ಟೈಮ್ ಇರಲ್ಲ, ಕೆಲಸಗಳು ನಿಮಗೂ ಭಾಳಷ್ಟು ಇರ್ತಾವೆ ಮನೆ ಒಳಗೆ. ಅದಕ್ಕೆ ಗೊತ್ತೇ ಇದೆ, ಗಡಿಬಿಡಿನ ಜೀವನ, ಗಡಿಬಿಡಿ ಮಾಡುವ ಸಂಗೀತನ ಜೀವನನ ಹಿಂಗಿದ್ರೆ ನನ್ನ ಅಭಿಮಾನಿ ದೇವ್ರುಗಳ ಜೀವನ ಹೆಂಗಿರ್ಬೋದು? ಹಾಂ, ಇಷ್ಟೆಲ್ಲ ಅರಮನೆ ಒಳಗೆ ರಾಜ ರಾಣಿ ಕುಡ್ಸಿದಾನ ಅಲ್ಲ ಕುಡ್ಸಿದಾರ, ಆದರೂ ಇಷ್ಟು ನನ್ನ ಗಡಿಬಿಡಿ ಜೀವನ ಅದ. ಎಷ್ಟೋ ಜೀವನ ಒಳಗೆ ಎಷ್ಟು ನೋವುಗಳು ಇರ್ತಾವ, ಅಷ್ಟು ಅಷ್ಟರೊಳಗೂ ನೀವು ಖುಷಿಯಾಗಿರ್ತೀರಿ. ನಿಮ್ಮ ಖುಷಿನ ನೋಡೋ ನೋಡಾಕ ನನಗೂ ಭಾಳ ಇಷ್ಟ ಆಗ್ತದೆ. ಅದಕ್ಕೆ ನೀವು ಖುಷಿಯಿಂದಿರಿ, ಪ್ರೀತಿಯಿಂದಿರಿ, ನಗ್ನಗ್ತಾ ಇರಿ. ಯಾವಾಗಲೂ ನಮ್ಮ ಜೊತೆ ನೀವು ಬೇಕು, ನೀವು ಇರಬೇಕು. ಮತ್ತು ಮತ್ತೊಂದೇನು ಗೊತ್ತಾ, ನಾವು ವಿಡಿಯೋ ಮಾಡೋ ಉದ್ದೇಶ ಮತ್ತೊಂದು ಏನಿದೆ ಗೊತ್ತಾ, ನಾವು ಯಾರಿಗೆ ಫೋನ್ ಮಾಡಲ್ಲ, ಯಾರ ಜೊತೆ ಫೋನ್ ಮಾಡಿ ಮಾತಾಡಲ್ಲ, ಅವ್ರು ಯಾರು ಫೋನ್ ಮಾಡಿ ಮಾತಾಡ್ತಾರೆ ಅವ್ರ ಜೊತೆ ಮಾತಾಡ್ತೀವಿ. ನಮ್ದು ಅದೊಂದಿದೆ. ಅದರ ಸಲುವಾಗಿ ನಾನು ದಿನ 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 ಅವರೆಲ್ಲರೂ ಮನೆಗೆ ಹೋಗ್ತೀನಿ, ಅವರೆಲ್ಲರಿಗೂ ಹಾಯ್ ಹಲೋ ನಮಸ್ಕಾರ ಹೇಳ್ತೀನಿ. ನನ್ನ ಮನೆ ರೂಟೀನ್ ಏನೇನಿದೆಯಲ್ಲ ದಿನಾಲೂ ಅವ್ರು ನೋಡ್ತಾರೆ, ಖುಷಿ ಪಡ್ತಾರೆ. ನನಗೆ ಅದೊಂದು ಒಳ್ಳೆಯ ಅವಕಾಶ ನಿಮ್ಮಿಂದ ಸಿಕ್ಕದ. ನೀವೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಅಂದಮೇಲೆ ನನ್ನ ಚಾನೆಲ್ ಮುಂದೆ ಹೋಗ್ತಾ ಇದೆ, ನೀವು ಸಪೋರ್ಟ್ ಮಾಡ್ತೀರಾ ಅಂತ ಗೊತ್ತಿದೆ. ಒಬ್ಬೊಬ್ಬರ ಜೀವನ ಒಳಗೆ ಒಂದೊಂದು ಇರ್ತಾವಲ್ಲ, ಇರ್ಲಿ ಬಿಡಿ, ಏನು ಮಾಡೋಕ್ಕಾಗಲ್ಲ, ಹೆಂಗೆ ಬರ್ತದೆ ಹಂಗೆ ಹೋಗೋದಲ್ಲ. ಈ ಅಡ್ಜಸ್ಟ್ ಮಾಡ್ಕೊಳ್ಳೋ ಜೀವನ, ಸಂಗೀತನ ಜೀವನ ಅಡ್ಜಸ್ಟ್ ಮಾಡ್ಕೊಳ್ಳೋ ಜೀವನನ ಅದ. ಎಲ್ಲರದು ಜೀವನ ಹಾಗೆ ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕಲ್ಲ. ಅದಕ್ಕೆ ಇವತ್ತು ಕೆಲಸಗಳು ಮೊದಲು ಎಲ್ಲ ಚಾಯ್ ಅದು ಮಾಡ್ತೀನಿ, ಸ್ವಲ್ಪ ಕೆಲಸಗಳು ಮಾಡ್ಕೋತೀನಿ, ಮತ್ತು ಮುಗಿಸ್ತೀನಿ. ಈಗ ಬರೀ ಕ್ಯಾಮೆರಾ ಬಂದರೆ ಮುಂದೆ ಬಂದರೆ ನಿಮ್ಮ ಜೊತೆ ಮಾತಾಡೋದೇ ಮಾತಾಡೋದು, ಪಟ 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 ನಿಮಗೆ ಮನಸ್ಸಿನ ಮಾತುಗಳೆಲ್ಲ ಹೇಳ್ಬಿಡ್ತೀನಿ. ನೀವೆಲ್ಲ ಕೇಳ್ತೀರಾ, ಏನಂತೀರಾ ಅನ್ನೋದು ಗೊತ್ತಾಗಲ್ಲ, ಏನು ಕಮೆಂಟು ಮಾಡಲ್ಲ, ಏನಿಲ್ಲ, ನಂಗೆ ಏನು ಹೇಳೋದೂ ಇಲ್ಲ. ಕಮೆಂಟ್ ಮಾಡಿರಿ, ನಾ ಏನು ಹೇಳ ಹೇಳೋದು ರಾಂಗ್ ಇದೇನೋ, ಏನು ಸರಿ ಇದೇನೋ, ಏನು ಚೇಂಜ್ ಮಾಡ್ಕೋಬೇಕೋ, ಏನು ಏನಂತ ಸುಮ್ಮನೆ ಕೂಡಬೇಡಿ, ಒಂದು ಕಮೆಂಟ್ ಮಾಡಿರಿ. ಶುಭೋದಯ. ಬಚ್ಚಿ ಎದ್ದು ಕೂತು ಏನು ಮಾಡತ್ತಾರ ನೋಡಿ, ಅಲ್ಲಿ ಒಳಗೆ ಎದ್ದು ಕೂತಾರ ನೋಡಿ. ಶಾಂಭು ಇವತ್ತು ಬೇಗ ಹೋಗ್ಯದ ಅಂತ ಅದು ತೆಗೆದಿಟ್ಟ ಸ್ನಾನಕ್ಕೆ ಹೋಗ್ಯಾಳ. ಬಿಡಾತ ಅಂತ ಡಬ್ಬ ಸೊಪ್ಪು ಮಾಡ್ತೀನಿ ನಾ. ಅಲ್ಲ, ನೀ ಎಲ್ಲ ಫಂಕ್ಷನ್ ಮುಗಿಸ್ಕೊಂಡು ಬರಾಕಿ?
ಹೌದಾ? ಮತ್ತು ನಾವು ಆಯ್ತಂದ್ರೆ ಎಷ್ಟು ಗಂಟೆಗೆ ಬರೋದಲ್ಲಿ?
ಆರು ಮುಂದೆ.
ಆರು ಮುಂದೆ.
ಅಷ್ಟು ಬೇಗ.
ಅದಕ್ಕೆ ನೋಡೋಣ ಮತ್ತು ಹಿಂಗೆ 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 ನೋಡ್ತೇನೆ. ನೋಡಿಕೊಂಡು ಇವ್ರ ಕೆಲಸ ಹೆಂಗೆ ಹೆಂಗೆ ಮುಗಿತೈತೆ ನೋಡ್ಕೊಂಡು ಎಲ್ಲ ಇದು ಮಾಡ್ಕೊಂಡು ನೀವು ರೆಡಿ ಆಗೋಷ್ಟು ತನಕ. ನೋಡಿ, ಇದು ಈ ಥರ ಮೊಳಕೆ ಕಾಳು ಅದಾವ. ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿ ಶಾಂಭವಿಗೆ ಈ ರೀತಿ ಮಾಡ್ತಾಯಿದ್ದೀನಿ. ಇಷ್ಟ ಆಗ್ತದೆ. ಟೊಮೆಟೊ ಒಂದಿಷ್ಟು ಅರ್ಧ ಕಟ್ ಮಾಡಿದ್ದೀನಿ. ಟೊಮೆಟೊ, ಈರುಳ್ಳಿ, ಈರುಳ್ಳಿನ ಹಾಕಿಲ್ಲ, ಬರೀ ಟೊಮೆಟೊ, ಬೆಳ್ಳುಳ್ಳಿ ಪೇಸ್ಟು ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇದೆ. ಅದೆಲ್ಲ ಮಿಕ್ಸ್ ಮಾಡಿ ಆಮೇಲೆ ಟೊಮೆಟೊ ಒಂದು ಹೊಡೆದಿದ್ದೀನಿ. ಮತ್ತು ಇದು ಇದು ಅವಳಿಗೆ ಇಷ್ಟವಾದ ಹೆಸರುಕಾಳು. ಅದ್ರಾಗ ಸ್ವಲ್ಪ ಅವಳಿಗೆ ಗ್ರೇವಿ ಟೈಪ್ ಮಾಡ್ಕೊಡ್ತೀನಿ, ಇಷ್ಟಪಟ್ಟು ತಿಂತಾಳೆ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ. ಚಿನ್ನು ಎಲ್ಲ ಬ್ಯಾಗ್ ಒಂದು ಕೈಯಾಗ ದೊಡ್ಡದು ಈ ಕಡೆ ತೊಗೊಂಡು. ಹಾಂ,
ನಡೀರಿ ನಡೀರಿ.
ಚಲೋ ಆತು ನೋಡಿ. ಗಡ್ಬಡಿ ಗಡ್ಬಡಿ.
ಗ್ರೇ ಕಲರ್ ಶೂಸ್ ಎಲ್ಲ
ಅಲ್ಲಿ ಕಪಾಟ್ ಒಳಗೆ. ಏಳು ಗಂಟೆಗಿಂದ ಶಾಂಭವಿ ಬಿಟ್ಟರೆ ನೋಡಿ. ಹಾಂ, ಬೆಳಿಗ್ಗೆ ಬೆಳಿಗ್ಗೆ ಚಳಿ ಒಳಗೆ ಪಾಪ. ಅಲ್ಲ, ಡಿಕ್ಕಿ ಒಳಗೆ ಹಾಕ್ಕೊಟ್ರೆ ಆಕಿಗೆ ನಡಿತೈತೆ. ಮೆತ್ತಗೆ ಜಾಗ ಐ ಶಾಂಭವಿ.
ಅಲ್ಲಿ ಹೋಗಿ ಕೊಡ್ತಾ ಬಿಡ್ತೇನೆ.
ಅಲ್ಲಿ ನಿಂಗೆ ವಜನ್ ಆಗ್ತೈತೆ ಹೋಗೋ ಮಟ್ಟ ಅಂತ ಡಿಕ್ಕಿಯಾಗಿರಲಿ.
ಒಬ್ರು ಒಂದು ಮಾತಾಡಿದ್ರೆ ಇನ್ನೊಂದು, ಒಬ್ರು ಇನ್ನೊಂದು ಮಾತಾಡಿದ್ರೆ.
ನಿಮ್ಮ ಸಾವ್ಕಾಶ ಶಾಂಭವಿ, ಏನು ಗಡ್ಬಡಿ ಅಂತೇನು ನಾ. ಬರ್ ಗುಬ್ಬಚ್ಚಿ ಏನು ತೆಗ್ದಿಡತ್ತಾರ ನೋಡಿ ಇಲ್ಲಿ ಮೇಲೆ. ಚಿನ್ನ ಗುಬ್ಬಿಗಳು ಊಟ ಆದ್ರೂ ಮಾಡ್ಲಿಲ್ಲ ರೀ. ಎಲ್ಲ ಸಾಮಾನೆಲ್ಲ ಇಡ್ತಾ ಇದ್ದೀರಾ ಅಲ್ಲಿ. ಹ್ಞೂ, ಇಲ್ಲೆಲ್ಲ ತಂದ ಸಾಮಾನು ಇಡ್ತಾ ಇದ್ದಾರೆ. ಬಾವಿದು ಎಲ್ಲ ಬಣ್ಣ ಮಾಡಿಸೋದದ, ಅದ್ರ ಸಲುವಾಗಿ ಅಲ್ಲೆಲ್ಲ ನೀಟಾಗಿ ಮಾಡಿ ಇದೆಲ್ಲ ಜಾಗ ಖಾಲಿ ಮಾಡ್ತಾ ಇದ್ದಾರೆ ನೋಡಿ ಅವ್ರಿಗೆಲ್ಲ ಬಣ್ಣ. ಚಾಯ್ ಮಾಡಕ್ಕೆ ಇಟ್ಟಿದ್ದೀನಿ. ಇಲ್ಲಿ ತೊಗರಿ ಬೇಳೆ ಕುದಿಯಾಕಿಟ್ಟಿದ್ದೀನಿ, ಹಾಲು ಕಾಸಿಟ್ಟೆ, ಮತ್ತು ಅನ್ನ ಇತ್ತು, ಅನ್ನ ಬಿಸಿ ಮಾಡಿಟ್ಟೆ. ಎಲ್ಲರೂ ಬಾಧ ಆಗ್ತದೆ ಈ ಕ್ಲೈಮೇಟ್ ಒಳಗೆ ಬಿ. ಒಂದು ಸ್ವಲ್ಪ ಬಟರ್ ಹಾಲು ತಿನ್ನ ಹೇಳ್ತಾ ಇದ್ದೀನಿ. ಉಪ್ಪನ್ನು ಹಾಲು ಕೊಟ್ಕೊರೋನು. ನಾನು ಸ್ವಲ್ಪ ಚಾಯ್ ಕುಡಿತೀನಿ. ಹಾಲಿಂದ ತೆಗೆದಿಟ್ಟಾರ, ಮತ್ತು ಹಾಲು ಮತ್ತು ಬಟ್ರ್ ಇಟ್ಟಾರ. ಆಕಿ ಕಡೆ ಇಟ್ಕೋತಾಳ ಅಲ್ಲಿ ಬ್ಯಾಗ್ ಒಳಗೆ, ಇಲ್ಲಾಂದ್ರೆ ಕರಿಷ್ಮಾ ರೂಮ್ದಾಗ ಇಟ್ಕೋತಾಳ. ಬಟ್ಟೆ ಅದು ಚೇಂಜ್ ಮಾಡ್ಬೇಕು. ಶಾಂಭವಿ ಎರಡು ಮೂರು ಜೊತೆ ಬಟ್ಟೆ ಅದಾವ ಇವತ್ತು ಡ್ಯಾನ್ಸ್ ಅದ, ಅಲ್ಲೇ ಇಟ್ಕೋತಾಳು. ಯಾಕಂದ್ರೆ ಭಾಳ ಟೈಮ್ ಆಗೋದಂತ ಅವರಿಗೆ. ಆರು ಆರೂವರೆಗಂತ ಹೇಳ್ಯಾಳ ಫಂಕ್ಷನ್ ಸ್ಟಾರ್ಟ್ ಆಗಕ್ಕೆ.
ಅಪ್ಪು ರೆಡಿ ಕಾಲೇಜ್ಗೆ ಹೋಗಕ್ಕೆ. ಅಪ್ಪು ಬಟ್ಟೆ ಎಲ್ಲ ಒಂದೊಂದಾಗಿ ಜಾಗ ಹಚ್ಚಿದೆ ಅಂದ್ರೆ ಚಲೋ ಆಗ್ತದೆ ನೋಡಿ. ಇಲ್ಲಾಂದ್ರೆ ಎಲ್ಲ ತುಂಬ ಬಟ್ಟೆಗಳೆಲ್ಲ ಹಿಂಗೆ ಇಟ್ಟೆ ಅಂದ್ರೆ ಮುಗ್ದ ಹೋಯ್ತು ನೋಡಿ. ಎಲ್ಲ ಶಾಂಭವಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಇಟ್ಟು ಹೋಗಿದ್ದಾಳೆ ಎಲ್ಲ. ಅವೆಲ್ಲ ಕೆಲಸ ಇವ ಇರ್ತಾವೆ. ಎಲ್ಲ ಇಟ್ಕೊಂಡು ಬೆಳಿಗ್ಗೆ ಬೆಳಿಗ್ಗೆ ಆರು ಗಂಟೆಗೆ ಹೋಗ್ಬಿಟ್ಟ ಪಾಪ ಇವತ್ತು. ಹಾಲು ಕಾಶಿ ಆಯಿತು. ಮತ್ತು ಇಲ್ಲಿ ನೋಡಿ, ಶಾಂಭವಿ ಬೆಳಿಗ್ಗೆ ಅವಳಿಗೆ ಇದು ಮಾಡ್ಕಟ್ಟು ಕಳಿಸ್ದೆ, ಇದ್ರದ್ದು ಹೆಸರು ಕಾಳ್ದು ಉಸಳೆ. ಮತ್ತು ಈಗ ನಮಗೆ ಸಾರು ಮಾಡಿದ್ದೀನಿ, ಎಷ್ಟು ಈರುಳ್ಳಿ ಹಾಕಿದ್ದೀನಿ ನೋಡಿದ್ರಾ? ನೀವೆಲ್ಲ ಬೈತಾ ಜಿಪ್ಪುನಿ ಅಂತ ಬೈಬೇಡಿ ಹಾಂ ನನಗೆ, ಯಾಕಂದ್ರೆ ನಾನು ಜಿಪ್ಪುನ ಅಲ್ಲ. ಯಾಕಂದರೆ ನಮ್ಮ ಮನೆ ಒಳಗೆ ಈರುಳ್ಳಿ ತಿನ್ನೋದೇ ಇಲ್ಲ, ಏನು ಮಾಡೋದು ಹೇಳಿ. ಅರ್ಧ ಈರುಳ್ಳಿ ಕಟ್ ಮಾಡಿ ಇಲ್ಲಿ ಇಟ್ಟಿದ್ದೀನಿ ನೋಡಿ. ಮತ್ತು ನನಗೆ ಹೆಸ್ರು ಕಾಳು ನೆನೆಸ್ಬೇಕು. ಹೆಸ್ರು ಕಾಳು ಮೊಳ್ಕಿದ ಪಲ್ಯ ಶಾಂಭವಿ ಕಟ್ಟಿದ ಮೇಲೆ ನೆನಪು ಬಂತು. ಅವಳು ಮಿರ್ಚಿ ಅದಾಳ ನಮ್ಮ ಮನ್ಯಾಗ, ಮಿರ್ಚಿ ಇಷ್ಟು ಜೋರು ಅದಾಳಲ್ಲ, ಇಷ್ಟು ಜೋರು ಅದಾಳಲ್ಲ, ಸಿಟ್ಟು ಮಾಡ್ಕೊಂಡ್ಬಿಡ್ತಾಳೆ ಒಮ್ಮೆ. ಅದಕ್ಕೆ ನೆನಪು ಬಂತು. ಮೊದಲು ಆದ ಕೆಲಸ ನಾನು ಮಾಡ್ತೀನಿ, ಆಮೇಲೆ ಮತ್ತೆ ಬೇರೆ ಕೆಲಸ ಮಾಡೋಣ. ನೋಡಿ, ಹೆಸರು ಕಾಳು ನೆನೆಸೇಬಿಟ್ಟೆ. ಹೇಳಿದೆ ಅಲ್ಲ ನಿಮ್ಗೆ ನಾನು ನೆನೆಸ್ತೀನಿ ಅಂತ, ಮತ್ತೊಂದು ಕಾಳು ನೆನೆಸ್ತೀನಿ ಈಗ. ಇದು ಚೆನ್ನಾಗಿ ಕಾಳು ನಮ್ಮ ಕಡೆ ಬೆಳಗಾವಿ ಕಡೆ ಫೇವ್ರೇಟ್. ನಿಮಗೆ ನಾ ಭಾಳ ಸಲ ಹೇಳಿದ್ದೀನಿ, ಭಾಳ ಚೆನ್ನಾಗಿರ್ತದೆ. ಈ ಕಡೆ ಬಂದರೆ ತೊಗೊಂಡು ಹೋಗಿ ಉಸ್ಲಿ ಭಾಳ ಚೆನ್ನಾಗಾಗ್ತದೆ. ಆಮೇಲೆ ಸ್ವಲ್ಪ ಮಣ್ಣು ಜಾಸ್ತಿ ಇರ್ತದೆ, ಸ್ವಲ್ಪ ನೆನೆಸಿಟ್ರೆ ಅದು ಹೋಗ್ತದೆ. ಚಾಯ್ ಮಾಡೋಕಿಟ್ಟೆ, ಸ್ವಲ್ಪ ಚಾಯ್ ಕುಡಿತೀವಿ ಈಗ ನಾವು. ಚಿನ್ನ ಇವತ್ತು ಕಂಪೌಂಡೆಲ್ಲ ತೊಗೋಬೇಕು, ಆ ದಂಡಿಯಿಂದ ಆ ದಂಡಿ ಮಟ್ಟ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಇದು ಮಾಡಿಕೊಂಡು, ದೊಡ್ಡ ಪೈಪ್ ತೆಗೆದು ಎಲ್ಲ ಇದು ಮಾಡಿಕೊಂಡು ಏನು ಮಾಡ್ತೀರ ಹಿಂಗೆ ಮಾಡ್ಕೊಂಡು ಕೂತಾರೆ ಮನ್ಯಾಗಿದ್ದಾಗ. ಆಫೀಸ್ಗೆ ಹೋಗೋದಾದ್ರೂ ಈ ಕೆಲಸ ತೊಗೊಂಡು ಕೂತಾರೆ ನೋಡಿ. ಊಟ ಇಟ್ಬಿಡ್ತೀನಿ, ಕೂಗ್ ಕೂಗ್ ಕೂಗಿಟ್ಟಿತ್ತು ನೋಡಿ, ಪಟ್ನ ಇಟ್ಬಿಡ್ತೀನಿ. ಚಿನ್ನಗಿಲ್ಲ ಊಟ ಕೊಟ್ಟು ಕುಡಿಸಿದ್ದೀನಿ. ರೋಹಿತ್ ರಾಜ್ ಅಂದರು ಬೇಗ ಬರ್ತೇನಿ ಅಂತಂದ್ರು, ಹನ್ನೊಂದು ಗಂಟೆ ಬಂದು ಮಾಡ್ತೇನೆ ಅಂತ ಕೆಲಸ. ಹೆಂಗಂತೀರ, ನಗ್ತೀರ? ನಾ ಹಾಡೋ ಅನ್ನುವಾಗ ನಗ್ತೀರಾ, ನೀವು ಹೆಂಗಂತೀರ ನೋಡೋಣ. ಅದ ಹಾಡ ಅನ್ರಿ ನೋಡೋಣ. ನೋಡಿ ಹೆಂಗೆ ಮಾಡ್ತೀರಾ, ಊಟ ಮಾಡ್ತೇನಂತ. ಬರೀ ಇದೇ ಆತ್ ನಿಮ್ದು. ನಾನು ನಿಮ್ಗೆ ಓಕೆ ಬಾಯ್. ಮೊಬೈಲ್ ತೊಗೊಂಡ್ರಲ್ಲ ನೋಡಿ, ಸ್ವಲ್ಪ ಚಹಾ ಮಾಡಿಕೊಟ್ಟೆ ಅವರಿಗೆ, ಮತ್ತು ಕಾಳು ಸ್ವಲ್ಪ ತಿನ್ನಲಿ ಅವರು. ಇತ करायलायस तू? ओके ओके, छान झालं की कलर. ಎಲ್ಲರೂ ಕುತ್ಕೊಂಡಿದ್ದಾರೆ ನೋಡಿ, ಹೆಂಗಾಗಿದ್ದಾರೆ ಇವರೆಲ್ಲ. ಸ್ನಾನ ಮಾಡ್ಕೊಂಡ್ರ ಇವತ್ತ ಎಲ್ಲರೂ? ಸ್ನಾನ ನೀವು ಸ್ನಾನ ಮಾಡಿಸಿದ್ವಿ ಇವತ್ತು? ಎಷ್ಟು ದಿನ ಒಂದು ಬಾಕ್ಸ್ ಕೂತಿದ್ದೀರಿ, ಎರಡು ತಿಂಗಳಾಯ್ತು. ಎಲ್ಲ ತೆಗೆದು ನಿಮ್ಗೆ ಹೊರಗೆ ಇಡ್ತೇವೆ ತಗೋ. ಈಗ ನಿಮ್ಗೆ ನೋಡ್ತೇವೆ, ಎಲ್ಲ ಬಟ್ಟೆ ಹಾಕ್ತೇವಿ. ಸುಮಿತಿನ ಬಟ್ಟೆ ಇಲ್ಲಿ ಒಣಗ ಹಾಕ್ಯಾರಲ್ಲ.
सामान सगळं भरायचं होय, इथंच राहूया काय म्हटलं.
तुम्ही जाणार का इथं? का नाही, आता इथंच राहायचं. आता आम्हाला एवढं अटॅचमेंट केलं आहे आणि तुम्हाला लावून देत नाही आता मी. ಅಪ್ಪುನು ಬಂದ ಎಕ್ಸಾಮ್ ಮುಗಿಸ್ಕೊಂಡೆ. ಟೈಮ್ ಒನ್ ಓ ಕ್ಲಾಕ್ ಆಗ ಬಂತು. ಇಲ್ಲಿ ಊಟ ಕೂತಾನ ನೋಡಿ ಇವನೆಲ್ಲ.
कढीपत्ता पण राहिलेला सर.
होय होय, ते सकाळी सांगितलं तर म्हणे, मग सांगितलं येणे मला.
आणि म्हटलं राहिलं तर राहतंय.
होय होय, नाही आला असं बरं झालं या.
ठेवतो खुर्चीवर.
हां ठेव. टाईम ನಮಗೆ ಕರಿಬೇವು ನಾವು ತೊಗೊಂಬಂದ್ವಿ ನೋಡಿ. ಕಡಿಪತ್ತ ಕರಿಬೇವು ಸೊಪ್ಪು ನಾವು ತೊಗೊಂಬಂದಿದ್ದು ಫಸ್ಟ್ ಟೈಮ್ ಈಗ ಕೊಂಡು ತೊಗೊಂಬಂದಿದ್ದೆ. ಅವ್ರು ನಮ್ಮ ಸಾಮಾನು ತೊಗೊಂಬರ್ತಾರಲ್ಲ ಶಾಪ್ದವರು, ಅವ್ರು ತಂದು ಕೊಟ್ರೆ ಶಾಪ್ದಿಂದ ಬೆಳಗಾವಿ ಮಾರ್ಕೆಟ್ ಹೋಗಿ ತಂದು ಕೊಟ್ಟಾರ ನೋಡಿ. ಆಮೇಲೆ ಎರಡೆರಡು ಕಿಲೋ ತರಿಸಿದ್ದೀನಿ, ನೆನ್ಸಾಕ ಮಾಡಕ್ಕೆ ಬೇಕಾಗ್ತದೆ ಅಂತ ಹೇಳಿ. ಮತ್ತು ನೆನ್ಸೋಣ ಕಡಿಪತ್ತ ಸ್ವಲ್ಪ ಕರಿಬೇವು ಇಟ್ಟು ಫ್ರಿಜ್ ಒಳಗೆ ಇಟ್ಟು ಮತ್ತು ಚೂಡಾ ಸೂಪ್ ಮಾಡ್ಕೊಳ್ಳೋದೈತೆ ನಂಗೆ. ಬಾವಿ ಡಿಸೈನ್ ಮಾಡಕ್ಕೆ ತಯಾರಾಗ್ಯಾರ ಅವ್ರು, ಎಲ್ಲ ಮಾಡ್ತಾ ಇದ್ದಾರೆ ಇಲ್ಲಿ. ಫೈನಲಿ ಇವತ್ತು ಮುಗೀತದ ಇವ್ರ ಕೆಲಸ, ಹೋಗ್ತಾರಂತೆ. ಮತ್ತು ಈ ಒಂದು ಡಿಸೈನ್ ಮಾಡೋಕೆ ಇಲ್ಲಿ ಸೆಲೆಕ್ಟ್ ಮಾಡೋದ, ಡಿಸೈನ್ ಸೆಲೆಕ್ಟ್ ಮಾಡೋದ್ರೊಳಗೆ ನಮ್ಗೆ ಎಷ್ಟು ಇದಾಯಿತು, ಚೆನ್ನಾಗಿ ಅನಿಸ್ತಾ ಇದೆ ಕಲರ್. ಹಾಂ, ಅದ ಅಂದ್ರೆ ಕಾಳು ಹೇಳಿರ್ಲಿಲ್ಲ. ಆಮೇಲೆ ಮತ್ತು ಮೊನ್ನೆ ಇವತ್ತು ಮತ್ತೆ ಫೋನ್ ಮಾಡಿದ್ದೆ ಕಾಳದು ಹೇಳಕ್ಕೆ, ಅಲಸಂದಿ ಕಾಳದು ಮುಗ್ದಿದ್ದು. ಮತ್ತೇಂತಂದ್ರು ನೋಡಿ ಕೆಲಸ ಚಿನ್ನಿ ಏರ ಚಲೋ ಆಯ್ತು ತೊಗೊಂಬಂದ್ರು ಬೀರು. ಇಷ್ಟಪಟ್ಟು ತಿಂತಾರ, ಕೊಡಕ್ಕೆ ಬರ್ತದೆ ಕಟ್ ಮಾಡಿ.
ಆತ್ಮೀಯ ರೋಗ
ಕೂತಾನ ಪಾಪ. ಗಿಡಕ್ಕೆ ನೀರು ಹಾಕೇ ಇಲ್ಲ ಮೊನ್ನೆ. ಆ ಕಡೆ ಹೋಗಿ ಬರೋ ಮಟ್ಟ ಊಟಕ್ಕೂ ಇದೇನಿಲ್ಲ. ಮೊಸರು ಮತ್ತು ಅಲಸಂದಿ ಕಾಳು ಚಿನ್ನಗೂ ಊಟ ಕೊಟ್ಟೇನಿ. ಮತ್ತು ಇದೆಲ್ಲ ಬಾಬುನ ಹಿಂದೆ ಕೆಲಸ ಮಾಡಕ್ಕೆ ಹೋಗ್ಯಾರು, ಹೇಳಕ್ಕೆ ಹೋಗ್ಯಾರ ಇವರು.
ಈಗ ಇದಕ್ಕೇನಿದೆ ಈಗ ಹೋಗ್ಲಿ ಮುಗಿದಿದೆ.
ಮುಗೀತದ, ತೆಗಿಯೋದ ಈಗ.
ಈ ಗಿಡ
ಇಲ್ರಿ, ಮುಗ್ದಿಲ್ರಿ. ನಿಮ್ಗೆ ಬೇಕಂದ್ರೆ
ಹಾಂ
ಹಾ
ಹಾಂ ಹಾಂ,
ಹೊಡಿತೇನ್ರಿ.
ಕಟ್ ಹೊಡಿದೆಯಾ?
ಮತ್ತೆ ಬರ್ತೈತಿ, ಹೂವು ಬರ್ತಾವು.
ಬರ್ತೈತ್ರಿ, ಹೂ ಬರ್ತಾವ್ರಿ.
ಹ್ಞೂ, ಈಗ ಇದು ಬರತ್ತಾವ, ಚಿಟ್ಟಿ ಬರತ್ತಾವ, ಅದಕ್ಕೆ ಚಿಟ್ಟಿಗಳು ಬರತ್ತಾವ. ಇನ್ನೂ ಸ್ವಲ್ಪ ಹೂವು ಅದಾವಲ್ಲ ಇಲ್ಲಿ.
ಚಿಟ್ಟಿ ಅಲ್ಲ, ಚಿಟ್ಟಿ.
ಹ್ಞೂ, ಎಷ್ಟು ಚೆನ್ನಾಗಿ ನೀಟಾಗಿಲ್ಲ ಬಾಬು ನೀರು ಹಾಕಿ ಮಾಡಿ ಸ್ಪ್ರೇಲಿ ನೀರೆಲ್ಲ ಹೊಡೆದ ಮಾಡಿ ಇಲ್ಲೆಲ್ಲ ನೋಡಿ ಎಷ್ಟು ಚಂದ ಕಾಣಿಸತ್ತೆ ನೀರು ಹೊಡೆದ ಮೇಲೆ ಎಲ್ಲ ಮಾಡಿ ಹೋಗ್ಯಾನ ನೋಡ್ರಿ. ನಾಳೆ ಅಪ್ಪಂದ ಹೌದು
ಹ್ಮ್ ನಾಳೆ ನಾಳೆ ಇಲ್ಲ ಇಲ್ಲ ನಾಳೆ ಇಲ್ಲ ಪ್ರಾಕ್ಟಿಕಲ್. ಸರಿ, ಓಕೆ.
ಚಿನ್ನ ಬರ್ತಾ ಇದ್ದಾರೆ ನೋಡಿ, ಟೈಮ್ ಆಗೈತೆ ಪಾಪ. ಓಕೆ, ಬಾಯ್. ಪೂರ್ತಿ ಇದೊಂದು ಸ್ವಲ್ಪ ಡಿಫ್ರೆಂಟ್ ಐತಿ. ಅಂದರೆ ಏನಾಗಬಾರ್ದು ಅಂತ ಹೇಳಿ ಅದು ಇದು ಮಾಡ್ತಾರೆ.
ಹ್ಮ್. ಮತ್ತೆ ಯಾವುದೇ ಸಮಯ. ಸೇಮ್ ಐತಿ.
ಇದು ಸೇಮ್ ಐತಿ. ಹ್ಞೂ, ಅದು ಬೇರೆ ಇರುತ್ತೆ ಒಂದು ಡಬ್ಬ, ಅದು ಮತ್ತೆ ದೊಡ್ಡ ಡಬ್ಬ ಇರ್ಬೇಕು ಅದ್ರದ್ದು. ಸೇಮ್ ಸೇಮ್ ಐತಿ ಹಿಂಗೆ ನೋಡ. ಹಾಲು ಕಾಸಾಕಿದ್ದೀನಿ, ಮತ್ತು ಚಾಯ್ನು ಮಾಡಿದ್ದೀನಿ. ಮುಖ ಸ್ವಲ್ಪ ತೊಳ್ಕೊಬೇಕೀಗ, ಫ್ರೆಶ್ ಆಗ್ತೀನಿ. ರೋಹಿತ್ ರಾಜ್ ಅವ್ರು ಚಾಯ್ ಬೇಕಂತ ಮರೆತ ಇಲ್ಲೇ ಪಾಪಿಟ್ಟೆ ನೋಡಿ, ತುಂಬಿಟ್ಟು ಕೊಡ್ತೇನೆ ಪಟ್ ಪಟ್. ಚಾಯ್ ಕೊಟ್ಟು ಬರೋಣ. ಚಾಯ್ ಕೇಟಿ ಥರ ಮಾಡ್ರಿ ಅಂತ ಇದ್ದಾರೆ, ಅದಕ್ಕೆ ಕೊಟ್ಬಿಡ್ತೀನಿ. आणि त्यांनी पण आर्टिस्ट आहेत म्हणे, मग भेटून करून गेले.
भैया ना.
हां, ಸೇಮ್ ಶರಣ್ ಕೇಳಿಲ್ಲ ಸರ್ಕಸ್ ಬನ್ನ ಮಾಡತ್ತಿ ಎಕ್ಸಾಮ್ದ. ಅದು ಅಪ್ಪ ಫೋನ್ ಮಾಡಿದ್ರು, ಶಾಂಭವಿ ಮಾಡಿದ್ಲಂತ, ಮತ್ತು ಅದು ಹೇಳಿದ್ಲಂತ ಅಪ್ಪಗೆ ಯಾವಾಗ ಸ್ಟಾರ್ಟ್ ಆಗ್ತೈತೆ ಗೊತ್ತಿಲ್ಲಪ್ಪ, ಮತ್ತು ಬರೋರಿದ್ರೆ ಬರ್ರಿ ಅಂತಂದ್ರಂತ. ತದ ಅಪ್ಪಗಂದೆ, ಮತ್ತು ನೀವು ಮಾಡ್ಕೊಂಡು ವಿಡಿಯೋದು ಮಾಡ್ಕೊಂಬರ್ರಿ. ಮತ್ತು ಇವರು ಹೋಗ್ತಾರೆ ಇವತ್ತು, ಆಗಾಗ ಬಂದೈತೆ ಅವ್ರದ್ದು. ಆಮೇಲೆ ಬಂದಮೇಲೆ ಸ್ವಲ್ಪ ಸನ್ಮಾನ ಮಾಡಕ್ಕೆ ಬರ್ತೈತೆ ಅಂದೆ. ಆಯಿತು ಮಾಡೋಣ. ಹಾಯ್ ಶಾಂಭವಿ, ಎಲ್ಲ ಮಾಡ್ಕೊಂಬಂದ್ರೆ
ಯಾಕಿಲ್ಲ?
ನಾ ಬಾಗಿಲ ತೆಗಿ ಬಂದೆ. ಬಂದ ಬಿಟ್ರೆ ನೋಡಿ ಗುಬ್ಬಿ ಎಲ್ಲ ಗಾಡಿಗಳು ತೆಗೆದಿರ್ತಾ ಇದ್ದಾರೆ ನೋಡಿ. ನಾನು ಬಟ್ಟೆ ಚೇಂಜ್ ಮಾಡಕ್ ಹೋಗಿದ್ದಿ ಏನಂತೇನು ಭಾಳ ಹೋಗೈತಿ ನಿಂಗೆ.
ಭಾಳ ಏನಾಗಿಲ್ಲ.
ಆಯ್ತು, ನಾ ಏನಾದ್ರು ತಿನ್ನಾಕ್ನು ತೊಗೊಂಬರೋಣ ಅಂತಂದ ಗಡ್ಬ ಅಲ್ಲ, ನಿಂಗಲ್ಲಿ ಏನಾದ್ರು ತಿನ್ಲಿ ಅಂತ ತೊಗೊಂಬ.
ಯಾರಿಗಂತ ಹಾಕಿದ್ದೀನಿ.
ಮತ್ತು ಆಮೇಲೆ ಹಂಗೆ ಏನು ಮಾಡ್ಕೊಂಡು ಬಂದೆ ಗಡ್ಬಡಿ ಮಾಡಿ. ರೋಹಿತ್ ರಾಜ್ ಪಾಪ ಕರ್ಕೊಂಬಂದ್ರ ನಂಗೆ ಅದು ಖುಷಿ.
ಡ್ಯಾನ್ಸ್ ನೋಡಕ್ ಆಗಲ್ಲ.
ಇರ್ಲಿ ಬಿಡು, ಮತ್ತೆ ನೋಡ್ತೇನಲ್ಲ ಆದ್ರು ಇದ್ರೊಳಗೆ ಖರೆ ಖುಷಿ ಆಯ್ತು ಎಲ್ಲರಿಗೂ ನೋಡಿ. ಮತ್ತೆಲ್ಲರಿಗೂ ಒಂದು ನೋಡಿ ಏನೋ ಒಂದು ಇದನ್ನ ಅನ್ಸ ಚಲೋ ಆಯ್ತು ಅಲ್ಲಿ, ಚಲೋ ಅನ್ಸೈತೆ ಎಲ್ಲರಿಗೂ ನೋಡಿ. ಆಮೇಲೆ ನಿಮ್ದು ಎಲ್ಲರೂ ಭಾಳ ಜೋರು ಅದಾರು ನಿಮ್ಮವ್ರು. ಅದು ಎಲ್ಲ ಕೆಲಸ ಆಯ್ತು ಮಾ.
ಆಗೈತಿ.
ಆಮೇಲೆ ಇದು ಬಾಬುನು ಎಲ್ಲ ಒಳಗೆಲ್ಲ ಬಂದು ನೀರು ಹಾಕಿ ಒಯ್ಯಾನು ಸ್ಪ್ರೇಲಿ ಎಲ್ಲ. ಆಮೇಲೆ ನಿಂದು ಗಿಡಗಳು ಸಣ್ಣ ಗಿಡಗಳಿಗೆಲ್ಲಾನು ನೀರು ಹಾಕ್ಯಾನ ಅದು ಸ್ಪ್ರೇಲಿ
ಮೊನ್ನೆ ಹಾಕಿದ್ದಲ್ಲ.
ಎಲ್ಲ ಸ್ಪ್ರೇದ ಅದು ಇದನ್ನ ಬಾಟಲ್ ತೊಗೊಂಡೆಲ್ಲ ಹಾಕ್ಯಾನ ಒಳಗಿನ ಗಿಡಗಳೆಲ್ಲ. ಆಮೇಲೆ ಇಲ್ಲ ಇದಕ್ಕೂ ಎಲ್ಲ ಸ್ಪ್ರೇ ಮಾಡಿ ನೀರು ಹಾಕ್ಯಾನ, ಎಲ್ಲ ಚಲೋ ಇದು ಮಾಡ್ಯಾನ. ಆಮೇಲೆ ಎಲ್ಲ ನಮ್ದು ಇವತ್ತು ಇವರು ಆರ್ಟಿಸ್ಟ್ ಅವರು ನಿಂಗೆ ಇವರು ಕೇಳಾತಿದ್ರು. ಆಮೇಲೆ ನಮ್ರತ ಅದು ಭಾಳ ಮಿಸ್ ಮಾಡ್ಕೊಂಡ್ಲು. ಆಮೇಲೆ ಭಾಳ ಚಲೋ ಆಯಿತು, ಭಾಳ ಚಲೋ ಎಲ್ಲ ಮಾತಾಡಿದ್ರು ಅವರು, ಭಾಳ ಖುಷಿ ಆದರು. ಮತ್ತು ನಾಳೆ ಮತ್ತೊಬ್ಬರು ಪೇಂಟರ್ ಬರ್ತಾ ಇದ್ದಾರೆ ನಮ್ಮ ಮನೆಗೆ.
ಯಾವ?
ಅವರು ಒಬ್ಬರು ಹೊಸವಾಗಿ ಬರ್ತಾ ಇದ್ದಾರೆ, ಅವರು ಎಲ್ಲ ಮಾಡ
ಸಸಾನೆ ಮಗ ಮತ್ತೆ
ಇವ್ರು ಬೇರೆ ನಾಳೆ ಬರ್ತಾರ. ಆಮೇಲೆ ನಾಳೆ ನಮ್ದು ಅದು ಕೆಲಸ ಸ್ಟಾರ್ಟ್ ಆಗ್ತೈತಿ. ಆಮೇಲೆ ಅದು ಅದು ಹಾಂ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಅಂದ್ರೆ ಬರ್ತಾರೆ.
ನಾಳೆ ಬರ್ತಾ.
ಮತ್ತು ಇವ್ರದ್ದು ಇನ್ನೂ ಸ್ವಲ್ಪ ಸ್ವಲ್ಪ ಕೆಲಸ ಬಾಕಿ ಐತಿ, ಅವ್ರು ನಾಳೆಲ್ಲ ಮಾಡ್ತಾರೆ. ಮತ್ತು ಅವ್ರದ್ದೆಲ್ಲ ಸಾಮಾನು ತೊಗೊಂಡು ಹೋದ್ರು ಅವ್ರು.
ಅವ್ರು ಏನೇನು ಸಾಮಾನು ತೊಗೊಂಬಂದಿದ್ರಲ್ಲ ಎಲ್ಲ ಸಾಮಾನು
ಹಿಂದದಿತ್ತದೆಲ್ಲ ತಗೊಂಡ.
ಹಾಂ ಗಾಡಿ ಒಳಗೆ ಹಾಕೊಂಡು ತೊಗೊಂಡ್ರೆ ಸ್ವಲ್ಪ ಬಾವಿದ ಕೆಲಸ ಐತಿ, ಬಾವಿದ ಡಿಸೈನ್ದು ಸ್ವಲ್ಪ ಉಳ್ದೈತಿ. ಆಮೇಲೆ ಅದು ಇದೈತಲ್ಲ ಚೌಕ್, ಅದು ಪಾತ್ರೆ ತೊಳೆಯೋದು ಗಾರ್ಡನ್ದು ಅದಕ್ಕಷ್ಟ ಮಾಡೋದೈತಿ ಡಿಸೈನ್. ಆಮೇಲೆ ಉಳ್ದಿದ್ದೆಲ್ಲ ಆಯ್ತು. ಆಮೇಲೆ ಒಂದ್ಸಲ ಕೋಟಿಂಗ್ ಮಾಡೋದೈತಿ. ಚಲೋ ಮಾಡಿ. ಪಾಪ ಎಷ್ಟು ಟಯರ್ಡಾಗಿ ಮಲ್ಕೊಂಡೈತಿ ನೋಡಿ ಗುಬ್ಬಿ, ಏನು ಮಾಡ್ತೀರಾ ಪಾಪ. ಅಲ್ಲೆಲ್ಲ ಎಷ್ಟು ಎಲ್ಲ ಮೆಹನತ್ ಮಾಡಿ ಒಂದು ತಿಂಗಳಾಯ್ತು ನೋಡಿ ಗುದ್ದಾಡತಾರೋ. ಕೊಡ್ತಾ ಇದ್ದೀನಿ. ಅಲಸಂದಿ ಕಾಳು ಅದಾವ ಇಲ್ಲಿ, ನೀರಾಗ ಹಾಕಿಟ್ಬಿಡ್ತೀನಿ ಅಂದ್ರೆ ಮತ್ತೆ ಆಗಲ್ಲ. ಆಮೇಲೆ ಟೈಮ್ ಆಗೈತಿ, ಮತ್ತು ನಾಳೆ ಕೆಲಸ ಮಾಡಕ್ಕೆ ಬರೋ ಇದಾರೆ. ನಮ್ದು ಕೆಲಸ ಮುಗಿಯಾಕ ಬಂತೀಗ ನೋಡಿ. ಎಲ್ಲ ಡಬ್ಬ ಒಳಗೆ ಕಾಳು ಹಿಂಗೆ ಈ ಥರ ಹಾಕಿಟ್ಟೆ, ಬಿಸಿ ಮಾಡಿಟ್ಟಿದ್ದೀನಿ. ಸಾರು ಬಿಸಿ ಮಾಡಿ ಇಟ್ಟಿದ್ದೀನಿ ಇಲ್ಲಿ. ನಾನು ಊಟ ಕೂತಾರ ನೋಡಿ ಇಲ್ಲಿ. ಟೈಮ್ ಆಯ್ತು ನೋಡಿ, ಹತ್ತುವರೆ ಆಗ್ಲಿಕ್ಕೆ ಬಂತು. ಟೈಮು ಆಯಿತು, ನಿದ್ದೆನೂ ಬರ್ತಾ ಇದೆ. ಬೆಳಗ್ಗಿಂದ ಸಾಯಂಕಾಲದವರೆಗೂ ನಾ ಏನೇನು ವಿಡಿಯೋ ಮಾಡಿದ್ದೇನಲ್ಲ, ಎಲ್ಲೆಲ್ಲಿ ಹೋಗಿ ಬಂದೇನಲ್ಲ, ಎಷ್ಟೊಂದು ವಿಡಿಯೋಗಳು ಮಾಡೇನಿ. ಶಾಂಭವಿನ ಕಾಲೇಜ್ ಕಡೆ ಹೋಗಿ ಬಂದೆ, ಅಲ್ಲೆಲ್ಲ ವಿಡಿಯೋ ಮಾಡಿದ್ದೀನಿ. ಆಮೇಲೆ ಸಾಯಂಕಾಲ ರೋಹಿತ್ ರಾಜ್ ಅವರು, ಅವು ಆರ್ಟಿಸ್ಟ್ ಅವರು, ಅವರು ಎಲ್ಲ ಹೋಗ್ಬೇಕಾದ್ರೆ ಅವ್ರಿಗೆ ಸನ್ಮಾನ ಮಾಡಿ ಅದೊಂದು ವಿಡಿಯೋ ಸಪ್ರೇಟ್ ಮಾಡಿದ್ದೇನೆ. ಹೀಗೆಲ್ಲ ಸಣ್ಣ ಸಣ್ಣ ಕ್ಲಿಪ್ ಮಾಡಿ ಒಂದು ಎಷ್ಟು ಆಗ್ತದೆ ಅಷ್ಟು ಬೇರೆ ಬೇರೆ ಸಪ್ರೇಟಾಗಿ ನಿಮಗೆ ಆ ವಿಡಿಯೋಗಳು ಬಿಡ್ತೇನೆ. ಆಮೇಲೆ ಈ ಡೈಲಿ ಲಾಗ್ ಒಂದು ಸಪ್ರೇಟಾಗಿ ಬರ್ತದೆ ನಿಮ್ಗೆ. ಮತ್ತು ನಿಮಗೆ ಲಾಗ್ ಇಷ್ಟಾನ ಆಗ್ತದೆ, ನೀವು ನೋಡ್ರಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರೆಯಕ್ಕೆ ಹೋಗಬೇಡ್ರಿ. ಆಮೇಲೆ ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ಭಾಳ ಧನ್ಯವಾದ ನೋಡಿ. ಆಮೇಲೆ ಏನು ಹೇಳ್ತಾ ಇದ್ದೀನಿ ನಾನು, ಖುಷಿಯಿಂದಿರಿ. ನೀವು ಹೆಂಗಿರ್ತೀರಿ ಏನಂತ ಗೊತ್ತಿಲ್ಲ, ಜೀವನ ಒಳಗೆ ಖುಷಿಯಿಂದ ಇರೋದ ನೀವು ಕಲಿತ್ರೆ ಅಂದ್ರೆ ಭಾಳ ಮುಂದಕ್ಕೆ ಹೋಗ್ತೀರಾ. ಭಾಳ ಎಷ್ಟಾಗ್ತದಷ್ಟ ಪ್ರೀತಿಯಿಂದ ಇರ್ರಿ. ಮತ್ತು ಯಾರು ನಿಮ್ಮ ಜೊತೆ ಇರ್ತಾರಲ್ಲ ಅವ್ರಿಗೂ ಪ್ರೀತಿ ಖುಷಿಯಿಂದ ಇಡಕ್ಕೆ ಪ್ರಯತ್ನ ಮಾಡಿರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ.